Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಶುಕ್ರವಾರ ಬೆಳಗಿನ ಒಂದು ಬ್ಯುಸಿ ಮಾರ್ನಿಂಗ್ ಹೇಗಿತ್ತು, ಏನು ರೆಸಿಪಿ ಮಾಡಿದೆ ನಮ್ಮ ಯಜಮಾನ್ರ ಲಂಚ್ ಬಾಕ್ಸ್ಗೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಒಂದು ಹೆಲ್ದಿಯಾಗಿರೋ ಲಂಚ್ ಬಾಕ್ಸ್ನ ರೆಡಿ ಮಾಡಿದ್ದೆ. ಏನಂದರೆ ಹೆಸರು ಕಾಳನ್ನ ಮೊಳಕೆ ಬರೆಸಿ ಅದ್ರ ಜೊತೆಗೆ ಬೀನ್ಸ್ನ ಹಾಕಿ, ಬೀನ್ಸ್ನ ಕಟ್ ಮಾಡಿ ಹಾಕಿ ಬಸ್ಸಾರು ಪಲ್ಯ ಮಾಡಿದ್ದೀನಿ. ಬಿಸಿ ಬಿಸಿಯಾಗಿರೋ ಅನ್ನ, ಮಜ್ಜಿಗೆ ಮತ್ತು ಬಸ್ಸಾರ್ದು ತಿಳಿ ರಸಮ್ಮು, ತಿಳಿ ಸಾರು ಏನಿರುತ್ತಲ್ಲ ಅದನ್ನು ಎಲ್ಲ ಮಾಡಿಬಿಟ್ಟು ನಾನಿವಾಗ ಲಂಚ್ ಬಾಕ್ಸು ಇನ್ನೇನು ಅವರು ಹೊರಡ್ತಾ ಇದ್ದಾರೆ. ಸರಿಯಾಗಿ 8:45, 8:30ಗೆಲ್ಲ ರೆಡಿ ಆಗಿಬಿಡುತ್ತೆ. 9 ಓ ಕ್ಲಾಕ್ ಅವ್ರು ಹೊರಡೋ ಟೈಮ್ ಆಗುತ್ತೆ. ಸೊ ನೋಡಿ, ಪಲ್ಯ ಅಂತೂ ಅತ್ಯದ್ಭುತ ರುಚಿ ಅಂತ ಹೇಳ್ತೀನಿ. ಹೆಸರು ಕಾಳು ಬೀನ್ಸು ಇಲ್ಲ ಹೆಸರು ಕಾಳು ಎಲೆಕೋಸು ಹಾಕಿ ಬಸ್ಸಾರು ಮಾಡಿ ನೀವು, ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೇ ಮೊಸರನ್ನದ ಜೊತೆಗೂ ನಂಚ್ಕೊಂಡು ತಿನ್ಬೋದು. ನೋಡಿ, ನಾನು ಇವಾಗ ಎಲ್ಲ ನೋಡಿ ಉಪ್ಪಿಟ್ಟು ಮಾಡಿದ್ದೀನಿ. ಬೆಳಗ್ಗೆ ಮಾರ್ನಿಂಗ್ ಎಷ್ಟು ಬ್ಯುಸಿಯಾಗಿದ್ದೆ ಅನ್ನೋದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೆಸರು ಕಾಳು ಪಲ್ಯ ಒಂದು ಕಡೆ, ಸಾರು ಒಂದು ಕಡೆ, ಅನ್ನ ಒಂದು ಕಡೆ. ಸೊ ನಾಲ್ಕಿದ್ರೂ ನನಗೆ ಇನ್ನೂ ಒಂದು ಸ್ಟವ್ ಬೇಕನ್ಸುತ್ತೆ. ಕೆಲವೊಂದು ಸಾರಿ 5 ಬರ್ನರ್ ಇರೋ ಸ್ಟವ್ ಬೇಕನ್ಸುತ್ತೆ. ಅಷ್ಟು ಒಂದು ಬ್ಯುಸಿ ಅಂತಲೇ ಹೇಳ್ತೀನಿ. ಇನ್ನೂ ಏನದು ಇಂಡಕ್ಷನ್ದಿದೆ, ಬಟ್ ಇಲ್ಲಿ ನಮಗೆ ಪ್ಲ್ಯಾಟ್ಫಾರ್ಮ್ ಮೇಲೆ ಇಡೋದಕ್ಕೆ ಪ್ಲೇಸ್ ಇಲ್ಲ. ಏಕೆಂದರೆ ನನಗೆ ಫಟಾಫಟ್ ಬೆಳಗ್ಗೆ ಎಲ್ಲನೂ ಝಟ್ಪಟ್ ಅಂತ ಮಾಡಿಬಿಡಬೇಕು. ತುಂಬ ಡಿಲೇ ಮಾಡಿಕೊಂಡು ಅಲ್ಲೇ ಕುಕ್ಕಿಂಗಲ್ಲೇ ಇರಬಾರ್ದು. ಎಲ್ಲ ಬೇಗ ಬೇಗ ಚಾಪಿಂಗ್ ಮಾಡಿಕೊಂಡು ಒಂದು ಕಡೆ ಒಗ್ಗರಣೆ, ಒಂದು ಕಡೆ ಸಾರು, ಅನ್ನ ಇದೆಲ್ಲ ಆಗ್ತಾ ಇರಬೇಕು ಕಂಟಿನ್ಯೂಸ್ ಆಗಿ, ಸ್ಟಾಪ್ ಆಗ್ದಲೆ ಅಂತ ಹೇಳ್ತೀನಿ. ಮಧ್ಯೆ ಮಧ್ಯೆ ಯಾರಾದರೂ ಕಾಫಿ ಟೀ ಕೇಳಿದ್ರೆ ಅದು ಕೂಡ ಮಾಡಬೇಕು, ಮಾಲ್ಟ್ ಕೂಡ ಮಾಡಬೇಕು. ಹೀಗೆ ಅದಕ್ಕೇ ನೋಡಿ, ಫಸ್ಟ್ ನಾನಿಲ್ಲಿ ಬೆಳಗ್ಗೆ ಇವಾಗ ಎಷ್ಟು 6:30 ಆಗಿರುತ್ತೆ. 6:30 ಆದಾಗ ನಾನು ಇವಾಗ ಇಲ್ಲಿ ಬಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. 6:30 7 ಓ ಕ್ಲಾಕೂ ಆಗಿರುತ್ತೆ ಕೆಲವೊಂದು ಸಾರಿ. ಸೊ ಮೊದಲು ಉಪ್ಪಿಟ್ಟಿಗೆ ರವೆ ಹುರಿದ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದು ಫ್ರೆಶಪ್ ಆಗಿ ಆಮೇಲೆ ನಾನು ಅಲೋವೆರಾ ಜ್ಯೂಸ್ ಕುಡಿದು ಅವ್ರಿಗೆ ಟೀ ಮಾಡಿಕೊಟ್ಟು ಫ್ರೆಶ್ ಆಗಿರೋ ಹಾಲನ್ನ ಕಾಯಿಸಿ ಅದ್ರ ಜೊತೆಗೆ ಮತ್ತು ಬಾಕ್ಸ್ ಏನಾದರೂ ತೊಳೆದಿದ್ರೆ ಅದನ್ನು ಒಂದು ಸ್ವಲ್ಪ ವಾಶ್ ಮಾಡಿಟ್ಕೊಂಡು ಚಾಪಿಂಗ್ ಎಲ್ಲ ಮಾಡಿಟ್ಕೊಂಡು ಮತ್ತು ಕ್ಲೀನಿಂಗ್ ಜಾಡು ಎಲ್ಲ ಕ್ಲೀನೆಲ್ಲ ಮಾಡಿಬಿಟ್ಟು ಆಮೇಲೆ ಇವತ್ತು ಶುಕ್ರವಾರ ಅಲ್ವಾ, ರಂಗೋಲಿ ಎಲ್ಲನೂ ಹಾಕೋದಿರುತ್ತೆ, ಅದಕ್ಕೋಸ್ಕರನೇ. ಆಮೇಲೆ ಇವಾಗ ಫಸ್ಟ್ ನಾನು ಒಂದು ಕಡೆ ರವೆ ಹುರಿದು ತೆಗ್ದಿದ್ದೀನಿ. ಇವಾಗ ಹೆಸರು ಕಾಳು ಮೊಳಕೆ ಬರ್ಸಿರೋದು ನೋಡಿ. ಏನಿಲ್ಲ, ಇವತ್ತು ಬೆಳಗ್ಗೆ ನಾವು ಎದ್ದ ತಕ್ಷಣವೇ ಫಸ್ಟು ಟೀ ಬ್ರೇಕ್ಫಾಸ್ಟ್ ಆದಮೇಲೆ ಹೆಸರು ಕಾಳನ್ನ ತೊಳೆದು ನೀರು ಹಾಕಿ, ಫುಲ್ಲು ನೀರು ಹಾಕಿ ಇಡಬೇಕು. ರಾತ್ರಿ ಏನು ಮಾಡಬೇಕು, ನೀರೆಲ್ಲ ಚೆಲ್ಬಿಟ್ಟು ಅದಕ್ಕೆ ಒಂದು ಬಟ್ಟೆ ಸುತ್ತಿ ಮೊಳಕೆ ಕಟ್ಟಿ ಇಡಬೇಕು. ಮಾರನೇ ದಿವಸ ಬೆಳಗ್ಗೆ ಅದು ಮೊಳಕೆ ಬಂದಿರುತ್ತೆ, ಇಲ್ಲ ಸಾಯಂಕಾಲನೂ ಮೊಳಕೆ ಬಂದಿರುತ್ತೆ, ಆ ಥರ.
ಇವಾಗ ಇಲ್ಲಿ ನಾನು ಉಪ್ಪಿಟ್ಟು ಮಾಡೋದಕ್ಕೆ ಎಲ್ಲ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ ಕಡಾಯಿನಲ್ಲಿ. ಫಸ್ಟ್ ಬಿಸಿ ಬಿಸಿಯಾಗಿರೋ ಉಪ್ಪಿಟ್ಟು ಮಾಡಿಬಿಟ್ರೆ ಬ್ರೇಕ್ಫಾಸ್ಟಿಗೆ ಅದಾಗುತ್ತೆ. ಅಲ್ಲಿ ಬ್ಲ್ಯಾಕ್ ಕುಕ್ಕರಲ್ಲಿ ರೈಸು ಆಲ್ರೆಡಿ ಇವಾಗ ಕೂಗಿದೆ, ಅದಿನ್ನೂ ಬಿಸಿ ಇದೆ. ಸೊ ಈ ಉಪ್ಪಿಟ್ಟಿಗೆ ಏನಂದರೆ ನಾನು ಜಾಸ್ತಿ ತರಕಾರಿ ಏನೂ ಇಲ್ಲ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಶುಂಠಿ ತುರಿ ಮತ್ತು ಲಿಂಬೆಹಣ್ಣು, ಆಮೇಲೆ ಕಾಯಿ ತುರಿ ಇಷ್ಟು ಮಾತ್ರ ಹಾಕಿ ಸಿಂಪಲ್ಲಾಗಿ ಒಂದು ರುಚಿಯಾಗಿರೋ ಅದ್ಭುತವಾಗಿರೋ ಒಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಕೆಲವೊಂದು ಸಾರಿ ಅರ್ಜೆಂಟಲ್ಲಿ, ಆಮೇಲೆ ಇನ್ನೊಂದೇನೆಂದರೆ ಒಂದು ರುಚಿನೂ ಇರುತ್ತೆ ಚೆನ್ನಾಗಿ ಉಪ್ಪಿಟ್ಟು ಮಾಡಿದ್ರೆ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ನನಗೆ ಇಷ್ಟ ಆಗುತ್ತೆ. ಒಂದೊಂದು ಸಾರಿ ಬಿಸಿ ಬಿಸಿಯಾಗಿರೋದು ತಿಂದರೆ ತುಪ್ಪ ಚಟ್ನಿ ಪುಡಿ ಹಾಕ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಬೆಳಗ್ಗೆ ಎಲ್ಲ ರೈಸ್ ಐಟಮ್, ಚಿತ್ರಾನ್ನ, ಪಲಾವು ಅದಕ್ಕೆಲ್ಲಗಿಂತ ಕೆಲವೊಂದು ಸಾರಿ ಉಪ್ಪಿಟ್ಟು, ಚಪಾತಿ, ಪೂರಿ, ದೋಸೆ ಈ ಥರದ್ದು ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಅವಲಕ್ಕಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ತುಂಬ ತೆಳು ಪೇಪರ್ ಅವಲಕ್ಕಿ ಇದೆ, ಆದರೆ ಮೀಡಿಯಮ್ ಅವಲಕ್ಕಿ 1 kg ತಂದಿರೋದು ಫುಲ್ಲು ಇವಾಗ ಖಾಲಿಯಾಗಿದೆ, ಅದನ್ನು ತರಿಸ್ಬೇಕು. ಕೆಲವೊಂದು ಏನೇನು ಐಟಮ್ಗಳು ಇಲ್ಲ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ನಮ್ಮ ಮನೆಯವ್ರಿಗೆ ಫೋಟೋ ತೆಗೆದುಬಿಟ್ಟು ವಾಟ್ಸಪ್ಪಿಗೆ ಕಳಿಸ್ಬಿಟ್ರೆ, ವಾಟ್ಸಪ್ಗೆ ಅವ್ರಿಗೆ ಟೈಪ್ ಮಾಡಿ ಕಳಿಸಿದ್ರೂ ಸಾಯಂಕಾಲ ಬರಬೇಕಾದ್ರೆ ತೊಗೊಂಡು ಬಂದುಬಿಡ್ತಾರೆ. ಇವಾಗ ಇದಕ್ಕೆ ನೀರು ಹಾಕಿದ್ದೀನಿ, ಆಮೇಲೆ ಉಪ್ಪಿಟ್ಟಿನ ಇದಕ್ಕೂ ನೀರು ಕುದಿಯೋದಕ್ಕೆ ಉಪ್ಪು ಕೂಡ ಹಾಕಿದ್ದೀನಿ. ಅಂದರೆ ಮನೆಗೆ ಏನಾದರೂ ತರಬೇಕು ಅಂದರೆ ನಾನೇನು ಮಾಡ್ತೀನಿ, ಒಂದು 5:30 6 ಗಂಟೆ ಹಂಗೆ ನಮ್ಮ ಯಜಮಾನ್ರಿಗೆ ವಾಟ್ಸಪ್ಗೆ ನಾನು ಟೈಪ್ ಮಾಡಿ ಮೆಸೇಜ್ ಹಾಕಿ ಕಳಿಸ್ತೀನಿ, ಇದು ಬೇಕಾಗಿದೆ, ಇದೆಲ್ಲ ತರಬೇಕು ಅಂತ ಲಿಸ್ಟ್ ಕಳಿಸ್ತೀನಿ. ಅವಾಗ ಅವರು ಬರಬೇಕಾದ್ರೆ ಎಲ್ಲ ತೊಗೊಂಡು ಬರ್ತಾರೆ. ಯಾಕೆಂದರೆ ನಾನು ಮತ್ತೆ ಹೋಗಲ್ಲ, ಇನ್ನು ಅವರೇ ಎಲ್ಲ ತೊಗೊಂಡು ಬಂದು ಕೊಡ್ತಾರೆ. ಆಮೇಲೆ ಎಲ್ಲ ಜೋಡಿಸಿಟ್ಕೊಳ್ಳೋದು ಅಷ್ಟೇ. ಇವಾಗ ಉಪ್ಪಿಟ್ಟಿಗೆ ರವೆ ಹಾಕಿದ್ದೀನಿ ಕಡಾಯಿಗೆ. ಈ ಕುಕ್ಕರಲ್ಲಿ, ಸ್ಟೀಲ್ ಕುಕ್ಕರಲ್ಲಿ ಹೆಸರು ಕಾಳು ಮೊಳಕೆ ಬರೆಸಿರೋದನ್ನು ಹಾಕ್ತೀನಿ. ಅದ್ರ ಜೊತೆಗೆ ಬೀನ್ಸು ಒಂದು 1/4 kg ಅಷ್ಟು ಬೀನ್ಸ್ನ ಸಣ್ಣ ಕಟ್ ಮಾಡಿ, ತುಂಬ ಸಣ್ಣಕ್ಕಲ್ಲ, ಪಲ್ಯಕ್ಕೆ ಯಾವ ಥರ ಸಣ್ಣ ಕಟ್ ಮಾಡ್ತೀವಿ ಆ ಥರ ಕಟ್ ಮಾಡಿಬಿಟ್ಟು ಮೊಳಕೆ ಕಾಳು, ಹೆಸರು ಕಾಳು ಮೊಳಕೆ ಕಾಳು, ಸ್ವಲ್ಪ ಎಣ್ಣೆ, 1 ಚಮಚ ಎಣ್ಣೆ, 1 ಚಮಚ ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಮತ್ತು ಬೀನ್ಸು ಕಟ್ ಮಾಡಿರೋದು, ಚಾಪ್ ಮಾಡಿರೋದು ಹಾಕಿ ಸ್ಟೀಲ್ ಕುಕ್ಕರ್ಗೆ ಹಾಕಿಬಿಟ್ಟು ನಾನು 1 ಇಲ್ಲ 2 ವಿಸಿಲ್ ಕೂಗ್ಸಿದ್ರೆ, 1 ವಿಸಿಲ್ ಕೂಗ್ಸಿದ್ರೂ ಸಾಕು, ಎಲ್ಲ ಬೆಂದ್ಬಿಡುತ್ತೆ ತರಕಾರಿ. ಆಫ್ ಮಾಡಿಬಿಟ್ಟು ಕುಕ್ಕರ್ ತಣ್ಣಗಾದ್ಮೇಲೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋದು. ಒಗ್ಗರಣೆಗೂ ಏನೂ ಇಲ್ಲ, ಪಲ್ಯದ ಒಗ್ಗರಣೆಗೆ ಇದನ್ನು ಬಸ್ಕೊಳ್ತೀವಲ್ವ ನಾವು, ಇದು ಬಸ್ಸಾರು, ಬೀನ್ಸು ಹೆಸರು ಕಾಳು ಬಸ್ಸಾರು ನಾನು ಮಾಡ್ತಾ ಇರೋದು. ಅವೆರಡನ್ನ ಸಪ್ರೇಟ್ ಮಾಡ್ಕೊಂಡಾಗ ನಾವು ಬಸ್ಸಾರಿನ ನೀರೇನಿರುತ್ತಲ್ಲ ಕಟ್ಟು, ಅದಕ್ಕೇ ಒಂದು ಒಗ್ಗರಣೆ ಮಾಡಬೇಕು, ಪಲ್ಯಕ್ಕೆ ಒಂದು ಒಗ್ಗರಣೆ ಮಾಡಬೇಕು. ಉಪ್ಪಿಟ್ಟನ್ನ ತಿಂದು ರುಚಿ ನೋಡಿದೆ, ತುಂಬ ಅಂದರೆ ತುಂಬ ರುಚಿಯಾಗಿದೆ ಉಪ್ಪಿಟ್ಟು ಅಂತ ಹೇಳ್ತೀನಿ. ಇವಾಗ ಮುಚ್ಚಿಟ್ಟಿದ್ದೀನಿ. ಅವರು ಸ್ನಾನ ಮಾಡ್ಕೊಂಡು ಬರ್ತಾ ಇದ್ದಾರೆ ಇನ್ನೇನು. ಅವ್ರು ಬಂದು ಕೂತ್ಕೊಂಡ ತಕ್ಷಣ ಅವ್ರಿಗೆ ಪ್ಲೇಟ್ಗೆ ಸರ್ವ್ ಮಾಡಿಕೊಡೋದು ಒಂದೇ. ಸೊ ನನಗೆ ಬೆಳಗ್ಗೆ ನೋಡಿ, ಒಂದು ಬ್ಲ್ಯಾಕ್ ಕುಕ್ಕರು ರೈಸ್ದಿದೆ, ಇನ್ನೊಂದು ಸ್ಟೀಲ್ ಕುಕ್ಕರು ಇಲ್ಲಿ ಸಾರಿಗೆ ಇಟ್ಟಿದ್ದೀನಿ. ಇನ್ನೊಂದು ಉಪ್ಪಿಟ್ಟು. ಬೆಳಗ್ಗೆನೇ ಆಲ್ರೆಡಿ ಹಾಲನ್ನ ಕಾಯಿಸ್ಬಿಟ್ಟು ಟೀ ಮಾಡಿ ಕಾಫಿ ಮಾಡಿ ಅದೆಲ್ಲನೂ ಬರ್ನರ್ ಸ್ಟವ್ ಕಂಟಿನ್ಯೂಸ್ ಆಗಿ ಬೆಳಗ್ಗೆ ತುಂಬ ಬ್ಯುಸಿಯಾಗಿರುತ್ತೆ. ಇವಾಗ ಒಂದು ಸಣ್ಣ ಜಾರ್ ತೊಗೊಂಡಿದ್ದೀನಿ. 2 ಹುಳಿ ಟೊಮೊಟೊ ಹಾಕ್ತೀನಿ. 2 ಹುಳಿ ಟೊಮೊಟೊ ಹಾಕಿ ಅದೇ ಜಾರ್ಗೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಚಿಲ್ಲಿ ಪೌಡ್ರ್ ಮನೇಲಿ ಮಾಡಿರೋದು. ಇದರಿಂದ ರಸಮು ಮತ್ತು ಸಾಂಬಾರೆಲ್ಲ ತುಂಬ ಕಲರಾಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಇದು ಸಾಂಬಾರು ಪೌಡ್ರು ಮನೆಯಲ್ಲೇ ಮಾಡಿರೋದು. ಸೊ ಸಾಂಬಾರು ಪೌಡ್ರ್ ಜೊತೆಗೆ 1 ಚಮಚ ನಾನು ಬ್ಯಾಡಗಿ ಚಿಲ್ಲಿ ಪೌಡ್ರ್ ಹಾಕಿಬಿಟ್ರೆ ಏನು ಕಲರ್ ಇರುತ್ತೆ ಗೊತ್ತಾ, ಫುಡ್ ಕಲರ್ ಹಾಕಿದ್ದೀವೇನೋ ಅನ್ಬೇಕು, ಅಷ್ಟು ಚೆನ್ನಾಗಿ ಒಂದು ರಸಮ್ಗೆ ಸಾಂಬಾರಿಗೆ ಎಲ್ಲ ಕಲರ್ ಇರುತ್ತೆ. ಇಷ್ಟೇ ಸಾಕು, ಇನ್ನೇನು ತೆಂಗಿನಕಾಯಿ ಬೆಳ್ಳುಳ್ಳಿ ಮಸಾಲೆ ಏನೂ ಹಾಕಲ್ಲ ನಾನು ಬಸ್ಸಾರಿಗೆ. ಇಷ್ಟೇ ಟೊಮೊಟೊ ರುಬ್ಕೊಳ್ಳೋದು ಅಷ್ಟೇ. ಬೇಕು ಅಂದರೆ ನಿಮಗೆ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪನ್ನು ರುಬ್ಕೊಳ್ಬೋದು ಅಂತ ಹೇಳ್ತೀನಿ. ಬಿಸಿಯಾಗಿರೋ ಉಪ್ಪಿಟ್ಟು ರೆಡಿಯಾಗಿದೆ. ಇವಾಗ ನಿಂಬೆಹಣ್ಣು ರಸ ಸ್ವಲ್ಪ ಹಾಕ್ಬಿಟ್ಟು ಅದಕ್ಕೆ ಆಮೇಲೆ ಕಾಯಿ ತುರಿ ಹಾಕ್ತೀನಿ. ಕಾಯಿ ತುರಿನ ನಾನು ಒಂದು ತೆಂಗಿನಕಾಯಿನ ಫುಲ್ಲು ತುರಿದ್ಬಿಟ್ಟು ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿದೆ. ತೆಂಗಿನಕಾಯಿನ ತುರಿದ್ಬಿಟ್ಟು ನೋಡಿ ಈ ಥರ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅದು ತುರಿದಿರೋದನ್ನು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಾಗ ನಮಗೆ ಬೇಕಾದಾಗ ಫಟಾಫಟ್ ಅಂತ ತೊಗೊಂಡು ಈ ಥರ ಉಪ್ಪಿಟ್ಟಿಗೆ, ಅವಲಕ್ಕಿಗೆ, ರಸಮ್ಗೆ, ಸಾಂಬಾರಿಗೆ, ಪಲ್ಯಕ್ಕೆ, ಉಸ್ಲಿ ಇರುತ್ತಲ್ಲ ಉಸ್ಲಿ ಮಾಡ್ತೀವಿ, ಅದಕ್ಕೆಲ್ಲನೂ ಅದು ತುಂಬ ರುಚಿ ಕೊಡುತ್ತೆ ತುರಿದಿರೋ ತೆಂಗಿನಕಾಯಿ ಅಂತ ಹೇಳ್ತೀನಿ. ಫ್ರೆಶ್ಶಾಗಿ ತುರಿದಿರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಉಪ್ಪಿಟ್ಟು ಅಷ್ಟೇ ರುಚಿಯಾಗಿದೆ, ಘಮ ಘಮ ಅಂತ ಇದೆ ಅಂತ ಹೇಳ್ತೀನಿ. ಇದರಲ್ಲಿ ಹೆಸರು ಕಾಳು ಬೀನ್ಸು ಇಟ್ಟಿದ್ದೀನಿ, ಇದು ಕೂಗ್ತಾ ಇದೆ. ಇದು ಆಲ್ರೆಡಿ ರೈಸು ರೆಡಿ ಆಗಿದೆ ಇವಾಗ. ಸೊ ಇಷ್ಟು ಬ್ಯುಸಿ ಒಂದು ಮಾರ್ನಿಂಗ್ ಸ್ಕೆಡ್ಯೂಲ್ ಅಂತ ಇರುತ್ತೆ ಅಂತಲೇ ಹೇಳ್ತೀನಿ. ಇವಾಗ ಅದ್ರ ಮಧ್ಯೆನೇ ನಾನಿಲ್ಲಿ ಇವಾಗ ಅದು ಸ್ವಲ್ಪ ಇದು ಆ ಕೂಗುವವರೆಗೂ ನಾನೇನು ಮಾಡ್ತೀನಿ, ಬಾಗಿಲು ಕಸನ ಗುಡಿಸ್ಕೊಂಡು ಬಿಡ್ತೀನಿ. ಬಾಗಿಲು ಕಸ ಗುಡಿಸ್ಕೊಂಡು, ಶುಕ್ರವಾರ ಅಲ್ವಾ ಇವತ್ತು, ಶುಕ್ರವಾರ ಮಂಗಳವಾರ ಅಮಾವಾಸ್ಯೆ ಪೌರ್ಣಮಿ ಇದ್ದಾಗ ಹೊಸಲು ಮೇಲೆ ಹೊಸಲು ಮುಂದೆ ಇರೋ ಜಾಗದಲ್ಲಿ ರಂಗೋಲಿ ಹಾಕೋ ಜಾಗದಲ್ಲಿ ಸ್ವಲ್ಪ ಗಂಜಲಾನ ಚಿಮುಕಿಸ್ಬಿಟ್ಟು ನೀರು ಹಾಕಿ ನೀಟಾಗಿ ಒರೆಸ್ತೀನಿ. ಅಂದರೆ ಆ ಥರ ಒಂದು ಸ್ಪೆಷಲ್ ಡೇ ಇದ್ದಾಗ ನಮ್ಮ ಮನೆಯಲ್ಲಿ ಗಂಜಲಾನ ನಾವು ಬಳಸ್ತೀವಿ ಬಾಗಿಲಿಗೆ. ಫಸ್ಟು ಬಾಗಿಲು ಎಂಟ್ರೆನ್ಸ್ ಏನೇ ಇರಬೇಕು ಅಂದರೆ ಯಾವುದೇ ಒಂದು ನೆಗೆಟಿವಿಟಿ ಮನೆ ಒಳಗಡೆ ಆಗಲಿ, ಇನ್ನೊಂದು ಕಣ್ಣು ದೃಷ್ಟಿ ಆಗಲಿ, ಯಾವುದೇ ಒಂದು ಕೆಟ್ಟ ದೃಷ್ಟಿ ಅದೆಲ್ಲನೂ ಇರಬಾರ್ದು ಅನ್ನೋದಕ್ಕೋಸ್ಕರ ನಾನು ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಒರೆಸ್ತೀನಿ. ನಿನ್ನೆ ಅಮಾವಾಸ್ಯೆ ಇತ್ತು, ಬಾಗಿಲಿಗೆ ನಿಂಬೆಹಣ್ಣು ದೃಷ್ಟಿನ ನಿವಾಳಿಸಿ ಬಾಗಿಲಿಗಿಟ್ಟಿದ್ದೆ. ಇವಾಗ ಇದು ನೀಟಾಗಿ ಒಂದೆರಡು ಸಾರಿ ಒರೆಸ್ಬಿಟ್ಟು ಈಗ ಇಲ್ಲಿ ರಂಗೋಲಿ ಹಾಕಿಬಿಟ್ರೆ ಮತ್ತೆ ಅಗೇನ್ ನಾನು ಕಿಚನ್ಗೆ ಹೋಗಿ ಕಿಚನ್ ಕೆಲಸ ಮಾಡೋದು. ರಂಗೋಲಿದು ಹಾಗೆ ಒಂದು ನಾನು ಫಾರ್ವರ್ಡ್ ಅಂದರೆ ಫಾಸ್ಟಾಗಿ ಇಟ್ಟಿದ್ದೀನಿ. ಸೊ ಫಾಸ್ಟ್ ಮೋಡಲ್ಲಿ ಇಟ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಿಮಗೂ ಬೋರಿಂಗ್ ಆಗಬಾರ್ದು, ಮತ್ತು ವ್ಲಾಗ್ ಕೂಡ ಲೆಂದಿ ಆಗಬಾರ್ದು. ಅದಕ್ಕೇ ನಾನು ಈ ಥರನೇ ನೋಡಿ ಅಚ್ಚುಗಳು ಏನಿರುತ್ತೆ ಅದರಿಂದನೇ ಕೆಲವೊಂದು ಸಾರಿ ರಂಗೋಲಿ ಹಾಕ್ತೀನಿ, ಕೆಲವೊಂದು ಸಾರಿ ಫ್ರೀ ಹ್ಯಾಂಡ್ ರಂಗೋಲಿ ಕೂಡ ಹಾಕ್ತೀನಿ ಅಂತಲೇ ಹೇಳ್ತೀನಿ. ಅಚ್ಚು ರಂಗೋಲಿನಲ್ಲಿ ತುಳಸಿ ಕಟ್ಟೆ, ವಿಷ್ಣು ಪಾದ, ಮಹಾಲಕ್ಷ್ಮಿ ಪಾದ ಎಲ್ಲ ಇರುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೇ ಎಲ್ಲ ಥರದ್ದು ಅಚ್ಚುಗಳ್ನ ತೊಗೊಂಡು ಬಂದಿಟ್ಟಿದ್ದೀನಿ.
ಸೊ ಅದನ್ನೇ ನಾನು ಯಾವುದು ದಿವಸ ಯಾವುದು ಹಾಕಬೇಕು ಅಂತ ನೋಡಿಬಿಟ್ಟು ಸ್ಪೆಷಲ್ ಡೇ ದಿವಸ ದೀಪ, ಆನೆ, ಪೀಕಾಕು, ಆಮೇಲೆ ತುಳಸಿ ಕಟ್ಟೆ ಇದೆಲ್ಲನೂ ಅಚ್ಚುಗಳಿದೆ, ಅದನ್ನು ನಾನು ಹಾಕ್ತೀನಿ. ಮಧ್ಯೆ ಈ ಥರ ಫ್ರೀ ಹ್ಯಾಂಡ್ ಒಂದು ಪದ್ಮ ರಂಗೋಲಿ ಅಂತ ಹೇಳ್ತಾರಲ್ಲ, ಅದನ್ನೇ ಹಾಕ್ಬಿಟ್ಟೆ ಅಷ್ಟೇ. ಇಷ್ಟೇ ಜಾಗ ಇರೋದ್ರಲ್ಲಿ ಸಾಕು, ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ಮನೆ ಬಾಗಿಲು ನೋಡೋಕ್ಕೆ ಸುಂದರವಾಗಿರುತ್ತೆ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಅಗೇನ್ ಮತ್ತೆ ಇವಾಗ ನಾನು ಕಿಚನ್ಗೆ ಬಂದಿದ್ದೀನಿ. ಇವಾಗ ಕುಕ್ಕರ್ ವಿಸಿಲ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ತಣ್ಣಗಾಗಿದೆಯಾ ಏನು ಕುಕ್ಕರ್ ಅಂತ. ಉಪ್ಪಿಟ್ಟಂತೂ ರೆಡಿ ಆಗಿದೆ. ಅದೇ ಕಡಾಯಿನಲ್ಲಿರೋ ಉಪ್ಪಿಟ್ಟನ್ನ ಬೇರೆ ಒಂದು ಬೌಲ್ಗೆ ನಾನು ಉಪ್ಪಿಟ್ಟನ್ನ ತೆಗೆದು ಟ್ರಾನ್ಸ್ಫರ್ ಮಾಡಿಟ್ಟೆ. ಇವಾಗ ಇದೇ ಕಡಾಯಿಗೆ ನಾನು ಪಲ್ಯ ಒಗ್ಗರಣೆ ಹಾಕ್ಕೊಳ್ಬೇಕು. ಫಸ್ಟು ಪಲ್ಯ ಒಗ್ಗರಣೆ ಹಾಕಬೇಕು. ಆಮೇಲೆ ಏನು ತಿಳಿ ರಸ ನಾನು ಬಸ್ಕೊಳ್ತೀನಲ್ವ ಕಟ್ಟು, ಅದಕ್ಕೂ ನಾನಿನ್ನೂ ಕಟ್ಟಿಗೆನೂ ಬೇಳೆ ಕಟ್ಟಿಗೂ ನಾನು ಮಸಾಲೆ ಎಲ್ಲ ಹಾಕಬೇಕು, ಸಾಂಬಾರು ಪುಡಿ ಎಲ್ಲನೂ. ಸೊ ಒಂದು ಕಡೆ ಆ ಕಡೆ ನೋಡಿ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಇವಾಗ ಕಟ್ಟು ಬಸಿತಾ ಇದ್ದೀನಿ. ಈ ಥರ ಬಸ್ಕೊಳ್ಬೇಕು. ಹೆಸರು ಕಾಳು ಬೀನ್ಸು ಒಂದು ವಿಸಿಲ್ ಕೂಗ್ಸಿರ್ತೀನಲ್ವ, ಈ ಥರ ಬಸ್ಕೊಂಡ್ಬಿಟ್ಟು ನೀಟಾಗಿ ಒಂದು ಸ್ಟ್ರೈನರಲ್ಲಿ, ಸ್ಟೀಲ್ದೋ ಇಲ್ಲ ಪ್ಲಾಸ್ಟಿಕ್ದೋ ಯಾವುದಿರುತ್ತೋ ಅದರಲ್ಲಿ. ಇವಾಗ ಕಡಾಯಿನಲ್ಲಿ ಎಣ್ಣೆ ಒಂದು ಸ್ವಲ್ಪ ಹಾಕ್ಬಿಟ್ಟು, ಜಾಸ್ತಿ ಏನು ಎಣ್ಣೆ ಬೇಕಾಗಲ್ಲ ಈ ಪಲ್ಯಕ್ಕೆ, ಚೆನ್ನಾಗಿ ಉದುರು ಉದುರಾಗಿ ನಂಚ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಕಪ್ಪಲ್ಲಿ ಹಾಕ್ಕೊಂಡು ತಿನ್ಬೋದು, ತಿಳಿ ಸಾರು ಅನ್ನದ ಜೊತೆಗೆ ನಂಚ್ಕೊಂಡು ತಿನ್ಬೋದು, ಮುದ್ದೆ ಜೊತೆಗೆ ನಂಚ್ಕೊಂಡು ತಿನ್ಬೋದು, ಮೊಸರನ್ನದ ಜೊತೆ ಕೂಡ ಈ ಒಂದು ಉದುರು ಉದುರಾಗಿರೋ ಹೆಸರು ಕಾಳು ಬೀನ್ಸ್ ಪಲ್ಯ ತುಂಬ ಒಂದು ಅದ್ಭುತವಾಗಿರೋ ರುಚಿ ಕೊಡುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಗುಂಟೂರು ಒಣ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕ್ಬೋದು. ನಾನು ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಇದನ್ನೆಲ್ಲ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿಬಿಟ್ಟು ಹಾಕ್ತೀನಿ. ಜೀರಿಗೆ, ಸಾಸಿವೆ ಹಾಕ್ತೀನಿ. ಈರುಳ್ಳಿ ಸ್ವಲ್ಪ ಪಿಂಕ್ ಕಲರ್, ಕೆಂಪು ಕಲರ್, ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅಷ್ಟೇ. ಇನ್ನೇನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಲ್ರೆಡಿ ನಾನು ಉಪ್ಪು ಕುಕ್ಕರಲ್ಲೇ ಹಾಕಿದ್ದೆ. ಇನ್ನು ಸ್ವಲ್ಪ ಏನಾದರೂ ಬೇಕಾಗುತ್ತಾ ನೋಡಿಕೊಂಡು ಈರುಳ್ಳಿಗೆ ಒಂದು ಚೂರೇ ಚೂರು ಹಾಕಿದೆ. ಈರುಳ್ಳಿಗೆ ಉಪ್ಪಿರಲ್ವಲ್ಲ, ರುಚಿ ಬರಲ್ಲ ಎಲ್ಲ, ಇಲ್ಲಾಂದರೆ ಪಲ್ಯಕ್ಕೆ. ಒಂದು 2 ಚಿಟಿಕೆ ಅಷ್ಟು ಹಾಕ್ಬಿಟ್ಟು ಈರುಳ್ಳಿನ ಫ್ರೈ ಮಾಡ್ತೀನಿ. ಆ ಜಾಲ್ರನಲ್ಲಿರೋದು ಏನು ನಾನು ಬಸ್ದಿಟ್ಟಿರೋದು ಇದೆಯಲ್ವ ಹೆಸರು ಕಾಳು ಮತ್ತು ಬೀನ್ಸು, ಇವಾಗ ನೋಡಿ ಇಷ್ಟೇ ಇದಕ್ಕೆ ಹಾಕ್ಬಿಡೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಬಿಸಿ ಮಾಡಬೇಕು, ಇಲ್ಲಾಂದರೆ ಅದು ಮಧ್ಯಾಹ್ನ ಅಷ್ಟೊತ್ತಿಗೆ ಹಳಸೋಗುತ್ತೆ. ಇವಾಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿನ ನಾನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ತುರಿದ್ಬಿಟ್ಟು. ಅದನ್ನೇ ಇವಾಗ ಒಂದೆರಡು ಚಮಚದಷ್ಟು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಬಿಸಿ ಮಾಡಬೇಕು. ಚೆನ್ನಾಗಿ ಬಿಸಿ ಮಾಡಿದ್ರೆ ಮಾತ್ರ ಸಾಯಂಕಾಲದವರೆಗೂ ಪಲ್ಯ ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಇವಾಗ ಈ ಒಂದು ಸಣ್ಣ ಒಂದು ಏನು ಪಾತ್ರೆ ಇದೆಯಲ್ವ, ಸಿಲ್ವರ್ ಪಾತ್ರೆ, ಅದರಲ್ಲಿ ಇವಾಗ ರಸಮ್ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ. ರಸಮ್ಮು ಒಗ್ಗರಣೆ ಮಾತ್ರ ಇದರಲ್ಲಿ ರೆಡಿ ಮಾಡ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ತದನಂತರ ಅದಕ್ಕೆ ಜೀರಿಗೆ, ಸಾಸಿವೆ, ಇಂಗು ಇದೆಲ್ಲನೂ ಹಾಕಬೇಕು.
ಇಂಗು ಪುಡಿ ಹಾಕಿದೆ. ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಹಾಕ್ತೀನಿ. ಒಂದು ಸ್ವಲ್ಪ ಈರುಳ್ಳಿ ಮಿಕ್ಕಿತ್ತು ಕಟ್ ಮಾಡಿರೋದು, ಅದನ್ನು ಹಾಕ್ತೀನಿ. ಕರಿಬೇವನ್ನು ಹಾಕಿದೆ. ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಬೇಕು. ನಾನು ಮಾಡೋ ಥರನೇ ರೆಸಿಪಿ ಇದೇ ಥರ ಫಾಲೋ ಮಾಡಿಬಿಟ್ಟು ನೀವು ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ ನೋಡಿ. ನಾನು ಏನು ಗರಂ ಮಸಾಲ, ತೆಂಗಿನಕಾಯಿ ರುಬ್ಬೋದು, ಏನು ಜಂಜಾಟ ಇಲ್ಲ. ಬರೀ ಟೊಮೊಟೊ ನೋಡಿ, ಇದರಲ್ಲಿ ಜಾರಲ್ಲಿ ಇತ್ತಲ್ವ ಟೊಮೊಟೊ, ಸಾಂಬಾರು ಪುಡಿ, ಖಾರದ ಪುಡಿ ಅಷ್ಟೇ ನಾನು ಇವಾಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಒಗ್ಗರಣೆನ ಚೆನ್ನಾಗಿ ತಿರುಗಿಸ್ತಾ ಇರ್ತೀನಿ. ಇದು ರಸಂ ಒಗ್ಗರಣೆ ನಾನು ಮಾಡ್ತಾ ಇರೋದು, ಬಸ್ಸಾರ್ದು ಏನು ಕಟ್ಟಿರುತ್ತಲ್ಲ ಅದಕ್ಕೆ. ಟೊಮೊಟೊದು ಎಲ್ಲ ಹಸಿ ವಾಸನೆ ಮತ್ತು ಬೆಳ್ಳುಳ್ಳಿ ಎಲ್ಲ ಘಮ ಘಮ ಅನ್ನೋವರೆಗೂ ಚೆನ್ನಾಗಿ ಈ ಸಿಲ್ವರ್ ಪಾತ್ರೆಯಲ್ಲಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತದನಂತರ ಅದೆಲ್ಲ ಹಸಿ ವಾಸನೆ ಹೋದ್ಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಮಿಕ್ಸ್ ಮಾಡೋದು ಅದೇ ಆ ದೊಡ್ಡ ಪಾತ್ರೆಗೆ ನಾನು ಸ್ಟೀಲ್ ಪಾತ್ರೆಗೆ ಅಷ್ಟೇ ಆ ಕಡೆಗೆ ಶಿಫ್ಟ್ ಮಾಡಿದೆ. ಒಂದು ಚಮಚ ಬಸ್ಸಾರು ಸಾರೇನಿದೆ ಅದಕ್ಕೆ ತುಪ್ಪ ಹಾಕ್ತೀನಿ. ತುಂಬ ಟೇಸ್ಟಿ ಆಗುತ್ತೆ. ಎಲ್ಲ ಅಡುಗೆ ಮುಗೀತು ನೋಡಿ ನಂದು. ಅದಕ್ಕೆ ಅನ್ನಪೂರ್ಣೇಶ್ವರಿ ನಿನ್ನ ಕೃಪಾಶೀರ್ವಾದ ಹೀಗೆ ಸದಾ ಎಲ್ಲ ಜನ್ಮಕ್ಕೂ ಇರಲಿ ನಮ್ಮ, ಯಾವ ಜನ್ಮದಲ್ಲೂ ನಿನ್ನ ಆಶೀರ್ವಾದ ಇಲ್ದಲೇ ಇರಬಾರ್ದು, ನಿನ್ನ ಆಶೀರ್ವಾದ ಮಾತ್ರ ಇರಬೇಕು ಯಾವಾಗ್ಲೂ ಅಂತ ನಾನು ಕೈ ಮುಗಿತೀನಿ. ಭಗವಂತ ನಮಗೆ ಇನ್ನೊಬ್ರಿಗೆ ದಾನ ಮಾಡೋವಷ್ಟು ಕೊಡಬೇಕು, ಕೊಟ್ಟರೆ ಸಾಕು ಅಂತ ಅಂದ್ಕೊಳ್ತೀನಿ. ನೋಡಿ ಪಲ್ಯ ಇದೆ, ಹೆಸರು ಕಾಳು ಬೀನ್ಸ್ ಪಲ್ಯ, ಉಪ್ಪಿಟ್ಟು ಇದೆ ಬಿಸಿ ಬಿಸಿಯಾಗಿರೋದು, ಮತ್ತು ತಿಳಿಸಾರು, ರಸಂ, ಬಸ್ಸಾರು, ಇದು ಬಸ್ಸಾರ್ದು ಸಾರು, ಬಿಸಿ ಬಿಸಿಯಾಗಿರೋ ಅನ್ನ. ನಮ್ಮನೆಯವ್ರಿಗೆ ಬಾಕ್ಸ್ ರೆಡಿ ಮಾಡಿಕೊಟ್ಟೆ, ಅವರು ಹೊರಟರು 9 ಗಂಟೆ ಸರಿಯಾಗಿ. ನೋಡಿ ರಂಗೋಲಿ ಬಿಡಿಸಿರೋದು ಹೇಗೆ ಕಾಣಿಸ್ತಾ ಇದೆ. ನನಗಿನ್ನೂ ತುಂಬ ಕೆಲಸಗಳಿದೆ. ಇವರು ಹೋದ ತಕ್ಷಣವೇ ನಾನು ಒಂದು ಅರ್ಧ ಗಂಟೆ ಸುಮ್ಮನೆ ಕೂತ್ಕೊಂಡಿರ್ತೀನಿ. ಕೆಲವೊಂದು ಸಾರಿ ಬೆಳಗ್ಗೆನೇ ಪೂಜೆ ಮಾಡಿರ್ತೀನಿ, ಕೆಲವೊಂದು ಸಾರಿ ಇವ್ರ ಆಫೀಸ್ಗೆ ಹೋಗಿ ಒಂದು ಅರ್ಧ ಗಂಟೆ ಆದಮೇಲೆ ನಾನು ನನ್ನ ಪೂಜೆ ಕೆಲಸಗಳು ಶುರು ಮಾಡ್ತೀನಿ. ಇವಾಗ ಅವ್ರು ಹೊರಡ್ತಾರೆ. ನಾನು ಇವಾಗ ಅವ್ರು ಹೋದ ತಕ್ಷಣ ಸ್ವಲ್ಪ ಕುತ್ಕೊಂಡು ರಾಗಿ ಮಾಲ್ಟ್ ಕುಡಿದೆ. ರಾಗಿ ಮಾಲ್ಟ್ ಒಂದು 15 ನಿಮಿಷ ಕುಡಿದ್ಬಿಟ್ಟು ವಾಷಿಂಗ್ ಮಷಿನಲ್ಲಿ ಬೆಳಗ್ಗೆನೇ ನಾನು ಬಟ್ಟೆ ಹಾಕಿದ್ದೆ ವಾಶ್ ಮಾಡೋದಕ್ಕೆ. ಸೊ ಎಲ್ಲ ವಾಶ್ ಆಗಿದೆ. ಒಂದು 2-3 ಜೊತೆ ಏನೋ ಇತ್ತು ಅಷ್ಟೇ, 3 ಜೊತೆ ಬಟ್ಟೆಗಳಿತ್ತು. ಅದನ್ನು ಒಣಗಿ ಹಾಕಿಬಿಟ್ರೆ ಮತ್ತು ನಾನು ಸ್ವಲ್ಪ ಫೇಸ್ ಪ್ಯಾಕ್ ಹಾಕ್ಕೊಳ್ಬೇಕು, ಸ್ವಲ್ಪ ಹೇರ್ ಆಯಿಲ್ ಮಸಾಜ್ ಮಾಡ್ಕೊಳ್ಬೇಕು. ಅದಾದ ನಂತರ ನಾನು ಮತ್ತೆ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಪೂಜೆದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಶುಕ್ರವಾರ ಅಲ್ವಾ ಇವತ್ತು, ವೀಳ್ಯದೆಲೆ ತಾಂಬೂಲ ಎಲ್ಲ ಇಟ್ಟು ಅಷ್ಟೋತ್ತರ ಎಲ್ಲನೂ ಹೇಳಬೇಕು. ಸೊ ಅದನ್ನು ಕಂಟಿನ್ಯೂಸ್ ಆಗಿ ನಾನು ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗ್ ಆದಮೇಲೆ ಆ ವ್ಲಾಗ್ನು ಕೂಡ ಆದರೆ ಶೇರ್ ಮಾಡ್ತೀನಿ ಇವತ್ತೇ. ಖಂಡಿತವಾಗ್ಲೂ ನೀವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ಥರ ಮನೆಯಲ್ಲಿ ಮಕ್ಕಳಾಗಲಿ ಹಸ್ಬೆಂಡಾಗಲಿ ಆಫೀಸಿಗೆ ಹೋದ್ಮೇಲೂ ಎಷ್ಟೊಂದು ಒಂದು ಕ್ಲೀನಿಂಗ್ದಾಯಿತು ಇನ್ನೊಂದಾಯಿತು ಕೆಲಸ ಇದ್ದೇ ಇರುತ್ತೆ. ಇಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.